ಇದನ್ನ ವಿಡಿಯೋದಲ್ಲಿ ಜನ್ಮ ಜನ್ಮಾಂತರದಿಂದ ಬಂದಿರತಕ್ಕಂತಹ ಜನ್ಮ ಜನ್ಮಾಂತರದಿಂದ ಬಂದಿರತಕ್ಕಂತಹ ಕರ್ಮಗಳನ್ನ ಈ ಜನ್ಮದಲ್ಲಿ ಸುಡ್ತಕ್ಕಂಥದ್ದು ಹೇಗೆ? ಅದು ನೂರಾರು ಕರ್ಮಗಳಿರಬಹುದು, ನೂರಾರು ಜನ್ಮದ ನೂರಾರು ಹಲವಾರು ಭಿನ್ನ ಭಿನ್ನ ರೀತಿಯಾದಂಥ ಕರ್ಮಗಳಿರಬಹುದು. ಅದರಲ್ಲಿ ಹಾನಿಕಾರಕ ಕರ್ಮಗಳಿದ್ದರೆ ಅಂತಹ ಹಾನಿಕಾರಕ ಕರ್ಮಗಳನ್ನ ಈ ಜನ್ಮದಲ್ಲಿ ಸುಡ್ತಕ್ಕಂಥದ್ದು ಹೇಗೆ? ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಮಕ್ಕಳು, ದೊಡ್ಡವರು, ಸ್ತ್ರೀಯರು, ಪುರುಷರು ಎಂಬತಕ್ಕಂಥ ಯಾವುದೇ ತಾರತಮ್ಯ ಇಲ್ಲದೆ ಯಾವುದೇ ಸಂದರ್ಭದಲ್ಲಿ ಈ ಒಂದು ಕರ್ಮಗಳನ್ನ, ಹಾನಿಕಾರಕ ಕರ್ಮಗಳನ್ನ ಸುಡ್ತಕ್ಕಂಥದ್ದು ಹೇಗೆ ಅನ್ನೋದನ್ನ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅಂತ ಬಟನ್ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡಲು, ಹಾಗೆ ಆಯಿಲ್ಗೆ ಆರ್ಡರ್ ಮಾಡಲು, ಹಾಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸಲು, ಜೊತೆಗೆ ಯಂತ್ರಗಳ ರಚನೆಯನ್ನು ಕೂಡ ಮಾಡಿಸಲು ಈ ನಂಬರ್ಗೆ ಅಂದರೆ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು ಮತ್ತು ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಯಾವೊಬ್ಬ ಮನುಷ್ಯನ ಜನ್ಮ ಜನ್ಮಾಂತರದ ಸಮಸ್ಯೆ ನನಗಿದೆ ಎಂಬತಕ್ಕಂಥದ್ದನ್ನ ತಿಳಿತಕ್ಕಂಥದ್ದು ಹೇಗೆ ಅಂದ್ರೆ, ಒಂದು ಮೂರು ವಿಭಾಗಗಳಲ್ಲಿ ತಿಳಿಬಹುದು. ಜನ್ಮ ಜನ್ಮಾಂತರದ, ಅದು ನೂರಾರು ವರ್ಷಗಳ ಜನ್ಮದ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ದೇಹದಲ್ಲಿ ಅವಶ್ಯವಾಗಿ ಊನತೆ ಇರುತ್ತೆ. ಅಂದ್ರೆ ದೇಹದ ಯಾವುದೇ ಅಂಗಾಂಗಗಳಾಗಿರ್ಬೋದು, ಅದು ಕರ್ಮೇಂದ್ರಿಯಗಳಾಗಿರ್ಬೋದು, ಜ್ಞಾನೇಂದ್ರಿಯಗಳಾಗಿರಬಹುದು, ಹಾಗೆ ಈ ಪಂಚತತ್ವದ ದೇಹದಲ್ಲಿ ಆಗಿರಬಹುದು. ಯಾವುದಾದ್ರೂ ಒಂದು ರೀತಿಯ ಊನತೆ ಇದ್ದೇ ಇರುತ್ತೆ. ಜನ್ಮ ಜನ್ಮದಿಂದ ಇರ್ತಕ್ಕಂತಹ ಅಶುಭ ಫಲಗಳು ಮುಂದುವರೆದಿರ್ತಕ್ಕಂಥದ್ರ ಲಕ್ಷಣ ಮನುಷ್ಯನಿಗೆ. ಅದು 100 ಜನ್ಮ, 50 ಎಷ್ಟಾದ್ರೂ ಆಗಿರ್ಬೋದು. ಆದ್ರೆ ಆ ಜನ್ಮದ ಕರ್ಮವನ್ನ ಜೀವ ತಿರುವಳಿ ಮಾಡ್ಕೊಂಡಿಲ್ಲ, ಅಂದ್ರೆ ಮುಕ್ತಾಯಗೊಳಿಸ್ಕೊಂಡಿಲ್ಲ. ಆ ಕಾರಣದಿಂದಾನೇ ಸ್ಪಷ್ಟ, ಇದರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನಕ್ಕೆ ಇಲ್ಲ, ಅನುಮಾನಕ್ಕೆ ಆಸ್ಪದವೇ ಇಲ್ಲ. ಅಂತ ಸಂದರ್ಭದಲ್ಲಿ ದೇಹದಲ್ಲಿ ಊನತೆಗಳು ಲಭ್ಯ ಆಗಿದ್ರೆ ಅದಕ್ಕೆ ಜೀನ್ಸ್ ಕಾರಣ ಅಂತನಾದ್ರೂ ಹೇಳ್ಬೋದು, ಅಥವಾ ಅವ್ರ ಕುಟುಂಬದಲ್ಲಿ ಶಾಪ ಪಾಪ ಇತ್ತು ಅದಕ್ಕೋಸ್ಕರ ಅಂತ ಹೇಳ್ಬೋದು, ಅಥವಾ ತಾಂತ್ರಿಕ ಇತ್ಯಾದಿ ವಾಮಾಚಾರ ಇತ್ಯಾದಿ ಕ್ರಿಯೆಗಳನ್ನ ಮಾಡಿದ್ರೆ ಹಾಗಾಗಿ ಹೇಳ್ಬೋದು, ಅಥವಾ ಆ ಜೀವಕ್ಕೆ ಅಂದ್ರೆ ಯಾರು ಸ್ತ್ರೀಯರಿರ್ತಾರೆ ಅಥವಾ ಪುರುಷರು ಇರ್ತಾರೆ, ಪತಿಪತ್ನಿ ಯಾರು ಇರ್ತಾರೆ, ಅವರಿಗೆ ಯಾವುದೊಂದು ವಿಷಪ್ರಾಶನ ಮಾಡಿದ್ರು ಅಥವಾ ಮಾತ್ರೆಗಳನ್ನ ತಿನ್ಸಿದ್ರು ಅಥವಾ ಬೇರೆ ಏನಾದ್ರೂ ರಸಾಯನವನ್ನ ತಿನ್ಸಿದ್ರು, ಆ ಕಾರಣದಿಂದ ಆ ಜೀವ ಹುಟ್ಟತಕ್ಕಂಥ ಸಂದರ್ಭದಲ್ಲಿ ಅಂಗವಿಕಲ ಅಥವಾ ದೇಹದಲ್ಲಿ ನ್ಯೂನ್ಯತೆಯಾಗಿ ಹುಟ್ಟಿದೆ ಎಂಬತಕ್ಕಂಥ ಕಾರಣವನ್ನಾದ್ರೂ ಕೂಡ ನೀವು ತಿಳಿಬೋದು. ಆದ್ರೆ ಇದಕ್ಕೆಲ್ಲವೂ ಕೂಡ ಕಾರಣ ಇರುತ್ತೆ. ಇಡೀ ಈ ಒಂದು ಜಗತ್ತಿನಲ್ಲಿ ಹುಟ್ಟತಕ್ಕಂತಹ ಜೀವಗಳನ್ನ ನೀವು ನೋಡಿದ್ರೆ ಎಲ್ಲರಿಗೂ ಆ ರೀತಿಯಾಗಿ ಊನತೆ ಬರೋದಿಲ್ಲ. ಯಾವುದಾದ್ರೂ ಒಂದು ಪರ್ಟಿಕ್ಯುಲರ್ ಅಂದ್ರೆ ಒಂದು ನಿರ್ದಿಷ್ಟ ಅಂಗಗಳಿಗೆ ಮಾತ್ರ ನ್ಯೂನ್ಯತೆಗಳು ಕಂಡು ಬರುತ್ತೆ. ಇಂಥದ್ದೇ ಒಂದು ಅಂಗಕ್ಕೆ ನ್ಯೂನತೆ ಕಂಡು ಬರುತ್ತೆ ಅಂದ್ರೆ ಹುಟ್ಟತಕ್ಕಂಥ ಮಕ್ಕಳು ದಿನದಲ್ಲಿ 1,000 ಆದ್ರೆ ನಾವೆಲ್ಲಾ ಕಡೆ ಭೂಮಿಮಂಡಲದಲ್ಲಿ ಎಲ್ಲಾ ಕಡೆ ತಗೊಳ್ಳೋಣ, ಅಥವಾ 1,000 1 ಲಕ್ಷನೇ ಆಗ್ಬೋದು ಅಂತ ಇಟ್ಕೊಳ್ಳಿ. ಅದರಲ್ಲಿ ತತ್ಸಮಾನವಾಗಿ 10 ಮಕ್ಕಳಿಗೆ ಒಂದೇ ರೀತಿಯಾದ ಅಂಗ ವೈಕಲ್ಯತೆ ಬರೋದಿಲ್ಲ, ಒಂದೇ ರೀತಿ ಬರೋದಿಲ್ಲ. ಅದು ಗಂಟೆಗಳಿಗೆ, ಸಮಯ, ದಿನ ಇದೆಲ್ಲ ಚೇಂಜ್ ಇರುತ್ತೆ. ಆದ್ರೂ ಒಂದೇ ರೀತಿಯಾಗಿ ಬರೋದಿಲ್ಲ. ಈಗ ಒಂದೇ ರೀತಿಯಾಗಿ ಒಂದ್ ರೀತಿಯಾಗಿ ಒಬ್ಬ ಮನುಷ್ಯನಿಗೆ ಹುಟ್ಟತಕ್ಕಂಥ ಸಂದರ್ಭದಲ್ಲಿ ಬಂದಿದೆ ಅಂದ್ರೆ ಅವರ ಜನ್ಮ ಜನ್ಮಾಂತರದ ಕರ್ಮಗಳು, ಅದು ಕುಕರ್ಮಗಳು ಇನ್ನೂ ಬಾಕಿ ಇದೆ ಅಂತ ಅರ್ಥ. ಅದರಿಂದಾಗಿ ಅವ್ರ ತಂದೆ ತಾಯಿ ಮೇಲೆ ಏನೇ ಒಂದು ಪ್ರಯೋಗ ಮಾಡಿರ್ಲಿ, ಯಾವುದೇ ಕಾರಣ ಇರಲಿ, ಅಥವಾ ಪಿತೃಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತಹ ಒಂದು ಬಾಧೆಗಳಿರ್ಲಿ, ಅಥವಾ ಆ ಒಂದು ಸಮಯಕ್ಕೆ ಸಂಬಂಧಪಟ್ಟಂತೆ ರೋಗ ರುಜಿನಗಳೇ ಪ್ರಕೃತಿಯಲ್ಲಿ ಆಗಿತ್ತು, ಈ ಬ್ರಹ್ಮಾಂಡದಲ್ಲಿ ಅಂಥದ್ದು ಒಂದು ಸ್ಥಿತಿಗತಿಗಳೇ ನಿರ್ಮಾಣ ಆಗಿತ್ತು, ಜೀವಕುಲಕ್ಕೆ ಸಂಬಂಧಪಟ್ಟಂತೆ ಆಪತ್ಕಾಲಗಳ ನಿರ್ಮಾಣ ಆಗಿದ್ದು ಅಂತ ಇಟ್ಕೊಳ್ಳಿ. ಆ ಸಂದರ್ಭದಲ್ಲಿ ಯಾವ ಜೀವ ನಾನು ಜನ್ಮ ಪಡ್ಕೋತೀನಿ ಅಂತ ಆಯ್ಕೆ ಮಾಡ್ಕೋತಾವ? ಮಾಡ್ಕೋತಾವೆ ಅಂತಂದ್ರೆ ಅವುಗಳ ಕೈಯಲ್ಲಿ ಇಲ್ಲ, ಆ ಕರ್ಮಫಲವನ್ನು ಅನುಭವಿಸ್ಬೇಕು, ಆ ಸಂದರ್ಭ ಬಂದಿದೆ. ಆ ಕಾರಣಕ್ಕೋಸ್ಕರ ಆಪತ್ಕಾಲ ಎಂಬತಕ್ಕಂಥದ್ದೇನಿದೆ, ಆ ಆಪತ್ಕಾಲದಲ್ಲಿ ಜೀವ ಅಂಗವಿಕಲತೆ ಅಥವಾ ನ್ಯೂನ್ಯತೆಗೋಸ್ಕರ ಹುಟ್ಟತಕ್ಕಂಥದ್ದಿರುತ್ತೆ. ಈ ಸಂದರ್ಭವನ್ನ ದೇಹದಲ್ಲಿನ ವೈಫಲ್ಯದ ಲಕ್ಷಣಗಳನ್ನ ಜನ್ಮ ಜನ್ಮಾಂತರದಿಂದ ಬಂದಿರತಕ್ಕಂಥ ತಿಳಿಬಹುದು. ಜೊತೆಗೆ ಇನ್ನೊಂದು ಅಂಶಗಳನ್ನ ಗಮನಿಸೋದಾದ್ರೆ ಬುದ್ಧಿಗೆ, ಅವ್ರ ಮನೆಯಲ್ಲಿ ಎಲ್ಲಾ ವಿದ್ಯಾವಂತರಿದ್ದಾರೆ, ಪರಿಣಿತರಿದ್ದಾರೆ, ಒಳ್ಳೆ ಜಾಬ್ಗಳಲ್ಲಿ ಇರ್ತಾರೆ, ಅಥವಾ ಒಂದು ಕುಟುಂಬದಲ್ಲಿದ್ರೆ ಒಳ್ಳೆ ಯೋಗ್ಯ ಗುಣ ಲಕ್ಷಣಗಳಲ್ಲೇ ಇರ್ತಾರೆ. ಆದ್ರೆ ಅವರೇ ಮನೆಯಲ್ಲಿ ಆ ಒಂದು ಸಂತಾನ ಹುಟ್ಟಿದೆ ಆ ಕುಟುಂಬದಲ್ಲಿ, ಆದ್ರೆ ಹುಟ್ಟಿದ್ರೆ ಅದಕ್ಕೆ ಬುದ್ಧಿಮಾಂದ್ಯತೆ ಇದೆ, ಯಾವುದೋ ಬುದ್ಧಿ ವಿಕಾರತೆಗಳಿದ್ದಾವೆ, ಅಂದ್ರೆ ಶಿಕ್ಷಣ ತಗೊಳಕ್ಕಾಗೋದಿಲ್ಲ, ಅಥವಾ ಹೇಳಿದ್ದು ತಿಳುವಳಿಕೆಗೂ ಬರೋದಿಲ್ಲ, ಯಾವುದೇ ಆಚರಣೆ ಕೂಡ ಮಾಡ್ಲಿಕ್ಕಾಗೋದಿಲ್ಲ, ಯಾವ್ದಾವ್ದು ಹೊಸದಾಗಿ ಏನಾದ್ರೂ ಮಕ್ಕಳೆಲ್ಲ ಕಳೀತಾರೆ ವಯಸ್ಸಿಗೆ ಬಂದಾಗ.